Garuda Express, an international courier service.
Ramesh Aravind ನಡೆಸಿಕೊಡುತ್ತಿರುವ weekend with Ramesh season ಮೂರು ಕಾರ್ಯಕ್ರಮದ ಅಂಗವಾಗಿ ಭಾನುವಾರದ ಎಪಿಸೋಡ್ನಲ್ಲಿ ಬಹುಭಾಷೆಯ ತಾರೆಯಾದ ಪ್ರಿಯಾಮಣಿ ಅವರು ಕಾಣಿಸಿಕೊಂಡರು. ಸಾಧಕರ ಸೀಟ್ನಲ್ಲಿ ಅಲಂಕರಿಸಿದ ರಾಷ್ಟ್ರ ಪ್ರಶಸ್ತಿ ವಿಜೇತ ನಟಿ ತಮ್ಮ ಬದುಕಿನ ಒಂದಿಷ್ಟು ಇಂಟ್ರೆಸ್ಟಿಂಗ್ ಘಟನೆಗಳನ್ನ ನಮ್ಮೊಂದಿಗೆ ಮೆಲುಕು ಹಾಕಿಕೊಂಡ್ರು. ಅವುಗಳಲ್ಲಿ ಗಮನ ಸೆಳೆದ ಒಂದು ಸಂಗತಿ ಎಂದ್ರೆ ಪ್ರಿಯಾಮಣಿಗೆ ಏಳನೇ ತರಗತಿಯಲ್ಲಿ ಓದುವಾಗಲೇ ಕ್ರಶ್ ಆಗಿತ್ತು. ಹೌದು, ತಮ್ಮ ಅಣ್ಣನಿಗಿಂತ ಸೀನಿಯರ್ ಆಗಿದ್ದ ಪೃಥ್ವಿ ಎಂಬುವವರ ಮೇಲೆ ಪ್ರಿಯಾಮಣಿಗೆ ಪ್ರೇಮಾಕರ್ಷಣೆ ಆಗಿತ್ತಂತೆ. ಆದ್ರೆ ಆ ವಿಷಯವನ್ನ ಪೃಥ್ವಿಗೆ ಹೇಳಿದ್ದು ಮಾತ್ರ ಇತ್ತೀಚೆಗಷ್ಟೇ ಅಂತೆ. ಸೋಷಿಯಲ್ ಮೀಡಿಯಾ ಸಹಕಾರದಿಂದ ಪೃಥ್ವಿಯನ್ನ ಪತ್ತೆ ಹಚ್ಚಿದ ಪ್ರಿಯಾ ಬೆಂಗಳೂರಿನಲ್ಲಿ ಭೇಟಿಯಾದ್ರಂತೆ. ಉದ್ಯೋಗದಲ್ಲಿ ಇಂಜಿನಿಯರ್ ಆಗಿರುವ ಪೃಥ್ವಿ ಅವರು ಪ್ರಿಯಾ ಹೇಳಿದ ಕ್ರಶ್ ಕಥೆಯಿಂದ ಶಾಕ್ ಆದ್ರಂತೆ. ನಂತರ ಇದು ಏಳನೇ ಕ್ಲಾಸ್ ವಿಷಯ, ಈಗಿನದಲ್ಲ ಎಂದು ಸಮಜಾಯಿಷಿಯನ್ನ ನೀಡಿದ್ರಂತೆ. ಪಂಚ ಭಾಷೆಗಳಲ್ಲಿ ನಟಿಸಿ ತಮಿಳು ಚಿತ್ರದ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದಿರುವ ಪ್ರಿಯಾಮಣಿ ನಿನ್ನೆಯೇ weekend ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.